ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಪೂರ್ವ ಇಡ್ಯಾ, ನಾನು ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್. ಇವತ್ತಿನ ಟಾಪಿಕಲ್ಲಿ ನಾವು ಪ್ರೆಗ್ನೆನ್ಸಿಯಲ್ಲಿ ಎಷ್ಟು ಸ್ಕ್ಯಾನ್ ಮಾಡ್ಕೋಬೇಕು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರೆಗ್ನೆನ್ಸಿಯಲ್ಲಿ ಇಂಪಾರ್ಟೆಂಟಾಗಿ ನಾಲ್ಕು ಸ್ಕ್ಯಾನು ಮಾಡಿಸ್ಬೇಕು. ಮೊದಲನೇದಾಗಿ ಡೇಟಿಂಗ್ ಸ್ಕ್ಯಾನ್ ಅಂತ. ಈ ಡೇಟಿಂಗ್ ಸ್ಕ್ಯಾನ್ ಯಾವಾಗ ಮಾಡಬೇಕು? ಫಸ್ಟ್ ಯಾವಾಗ ಮಿಸ್ಡ್ ಪೀರಿಯಡ್ ಇರುತ್ತಲ್ಲ, ಅದಾದ ಮೇಲೆ ಒಂದು ವೀಕ್ ಅಂದರೆ ಫೈವ್ ಟು ಟೆನ್ ವೀಕ್ಸಲ್ಲಿ ಫಸ್ಟ್ ಸ್ಕ್ಯಾನ್ ಮಾಡಿಸ್ಬೇಕು. ಈ ಫಸ್ಟ್ ಸ್ಕ್ಯಾನ್ ಮಾಡಿಸ್ದಾಗ ಬಂದಾಗ ನಾವು ಪೇಷಂಟನ್ನು ಡೀಟೇಲ್ ಹಿಸ್ಟ್ರಿ ತೊಗೊತೀವಿ. ಪ್ರೆಗ್ನೆನ್ಸಿ ಮುಂಚೆ ಇದು ಫಸ್ಟ್ ಪ್ರೆಗ್ನೆನ್ಸಿನ, ಮುಂಚೆದು ಏನಾದ್ರು ಪ್ರಾಬ್ಲಮ್ ಇತ್ತಾ ಪ್ರೆಗ್ನೆನ್ಸಿ, ಅಥವಾ ಬಿ ಪಿ ಇದೆಯಾ, ಶುಗರ್ ಇದೆಯಾ, ಇಂಥದ್ದೆಲ್ಲ ಡೀಟೇಲ್ ಆಗಿ ಹಿಸ್ಟ್ರಿ ತೊಗೊಂಡು ಆ ಪೇಷಂಟನ್ನು ಲೋ ರಿಸ್ಕ್ ಅಥವಾ ಹೈ ರಿಸ್ಕ್ ಅಂತ ಕ್ಯಾಟಗರೈಸ್ ಮಾಡ್ತೀವಿ. ಸೊ ಈ ಲೋ ರಿಸ್ಕ್ ಅನ್ನೋದನ್ನು ಪೇ ಯಾರು ಪೇಷಂಟ್ ಲೋ ರಿಸ್ಕಿಗೆ ಬಂದಾಗ ಅವರಿಗೆ ನಾವು ಡೀಟೇಲ್ ಡೇಟಿಂಗ್ ಸ್ಕ್ಯಾನ್ ಮಾಡ್ತೀವಿ. ಈ ಡೀಟೇಲ್ ಡೇಟಿಂಗ್ ಸ್ಕ್ಯಾನಲ್ಲಿ ನಾವು ಏನೇನು ನೋಡ್ತೀವಿ? ಫಸ್ಟು ಪ್ರೆಗ್ನೆನ್ಸಿ ಗರ್ಭಕೋಶ ಒಳಗೆ ಇದೆಯಾ ಅಥವಾ ಗರ್ಭಕೋಶ ಬಿಟ್ಟು ಫೆಲೋಪಿಯನ್ ಟ್ಯೂಬ್ ಅಥವಾ ಅಂಡಾಶಯದಲ್ಲಿ ಅಥವಾ ಅಡ್ನೆಕ್ಸದಲ್ಲಿ ಇದೆಯಾ ಅಂತ ನಾವು ನೋಡ್ತೀವಿ ಅದು. ಮತ್ತು ಆ ಪ್ರೆಗ್ನೆನ್ಸಿ ವಯಬಲ್ ಇದೆಯಾ? ವಯಬಲ್ ಇದೆಯಾ ಅಂದರೆ ಹಾರ್ಟ್ ಬೀಟ್ ಇದೆಯಾ ಆ ಮಗುಗೆ, ಆ ಮಗು ಡೇಟ್ ಪ್ರಕಾರ ಸರಿಯಾಗಿ ಬೆಳೀತಾ ಇದೆಯಾ, ಇದನ್ನು ನೋಡಿ. ಒಂದೇ ಪ್ರೆಗ್ನೆನ್ಸಿ ಇದೆಯಾ, ಮಲ್ಟಿಪಲ್ ಪ್ರೆಗ್ನೆನ್ಸಿ ಇದೆಯಾ, ಅದು ಹೇಗೆ ನೋಡ್ಬೋದು ನಾವು? ಇವಾಗ ಐಡೆಂಟಿಕಲ್ ಟ್ವಿನ್ಸ್ ಅಂತ ಹೇಳ್ತಾರೆ, ನಾನ್ ಐಡೆಂಟಿಕಲ್ ಟ್ವಿನ್ಸ್ ಅಂತ ಹೇಳ್ತಾರೆ. ಅದನ್ನು ಕರೆಕ್ಟಾಗಿ ಡಿಟರ್ಮೈನ್ ಮಾಡೋ ಟೈಮ್ ಇದು ಡೇಟಿಂಗ್ ಸ್ಕ್ಯಾನಲ್ಲಿ. ಯಾಕೆ ಅಂತಂದರೆ ಒಂದೇ ಪ್ಲಾಸೆಂಟದಲ್ಲಿ ಎರಡು ಮಕ್ಕಳು ಬಂದಾಗ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಜಾಸ್ತಿ. ಅದೇ ಎರಡು ಪ್ಲಾಸೆಂಟ ಇದ್ದಾಗ ಅದನ್ನು comparatively low low risk. So multiple pregnancy ಇದೆಯಾ, ಮತ್ತು ಯುಟ್ರೈನ್ ಇವಾಗ ಗರ್ಭಕೋಶದಲ್ಲೇ ಏನಾದ್ರು ತೊಂದರೆ ಇದೆಯಾ, ಏನಿರ್ಬೋದು? ಫೈಬ್ರಾಯ್ಡ್ ಅಂತ ಒಂದು ಗಡ್ಡೆ ಇರ್ಬೋದು, ಅಂಡಾಶಯದಲ್ಲಿ ಸಿಸ್ಟ್ ಇರ್ಬೋದು, ಅಥವಾ ಯುಟ್ರೈನ್ ಅನಾಮಲಿ, ಯೂರ್ನ್ ಯೂನಿಕಾರ್ನೇಟ್ ಯೂಟ್ರಸ್, ಬೈಕಾರ್ನೇಟ್ ಯೂಟ್ರಸ್, ಇದೆಲ್ಲ ಡೇಟಿಂಗ್ ಸ್ಕ್ಯಾನಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಈ ಡೇಟಿಂಗ್ ಸ್ಕ್ಯಾನು ಆದಮೇಲೆ ಮೂರನೇ ತಿಂಗಳು ಸ್ಕ್ಯಾನು ತುಂಬ ಇಂಪಾರ್ಟೆಂಟ್. ಅದು ಯಾವಾಗ ನಾವು ಮಾಡೋದು? ಲೆವೆನ್ ಟು ಫೋರ್ಟೀನ್ ವೀಕ್ಸಲ್ಲಿ ನಾವು ಎನ್ ಟಿ ಸ್ಕ್ಯಾನ್ ಅನ್ನೋದನ್ನು ಮಾಡ್ತೀವಿ. ಎನ್ ಟಿ ಸ್ಕ್ಯಾನ್ ಮಾಡಬೇಕಾದ್ರೆ ಮಗು ಒಂದು ಐದರಿಂದ ಎಂಟು ಸೆಂಟಿಮೀಟರ್ ಮಗು ಅಷ್ಟು ಉದ್ದ ಇರುತ್ತೆ. ಸೊ ಈ ಎನ್ ಟಿ ಸ್ಕ್ಯಾನಲ್ಲಿ ನಾವು ಏನೇನು ನೋಡ್ಬೋದು ಅಂತಂದರೆ ಮಗು ಎಷ್ಟು ಉದ್ದ ಇದೆ. ಈ ಟೈಮಲ್ಲಿ ಮಗುದು ವೇಟ್ ಎಲ್ಲ ನೋಡೋಕ್ಕೆ ಮಗು ತುಂಬ ಸಣ್ಣದಿರುತ್ತೆ. ಸೊ ನಾವು ಆ ಮಗು ಚೆನ್ನಾಗಿ ಬೆಳೀತಾ ಇದೆಯೋ ಇಲ್ವೋ ಅನ್ನೋದನ್ನ ಮೂರು ತಿಂಗಳಲ್ಲಿ ನಾವು ಮಗು ಉದ್ದ ಚೆನ್ನಾಗಿದೆಯೋ ಇಲ್ವೋ ಅಂತ ನಾವು ನೋಡ್ತೀವಿ. ಸೊ ಈ ಎನ್ ಟಿ ಸ್ಕ್ಯಾನಲ್ಲಿ ಮಗು ಉದ್ದ ನೋಡಿ, ಮತ್ತು ಇದ್ರ ಜೊತೆಗೆ ಏನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇರೋ ಮಾರ್ಕರ್ಸ್ ಇದೆಯಾ ಅಂತ, ಅಂದರೆ ನಮಗೆ ಏನಾದ್ರು ಕ್ಲೂ ಸಿಗುತ್ತಾ ಅಂತ ನಾವು ನೋಡ್ತೀವಿ. ಅದೇನೇನು ಕ್ಲೂ?
ಮಗುಗೆ ನೇಸಲ್ ಬೋನ್ ಬೆಳೆದಿದೆಯೋ ಇಲ್ವೋ, ಈ ಮೂಗಿನ ಬೋನ್ ಬೆಳೆದಿದೆಯೋ ಇಲ್ವೋ ನಾವು ನೋಡ್ತೀವಿ. ಎನ್ ಟಿ ಅಂದರೆ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ. ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂದರೆ ಕುತ್ತಿಗೆ ಕೆಳಗೆ ಎಷ್ಟಿದೆ ನೀರು ಅಂತ ನಾವು ನೋಡೋದು. ಸೊ ಇದ್ರ ಜೊತೆಗೆ ಹಾರ್ಟಲ್ಲಿ, ಲಿವರಲ್ಲಿ ಬ್ಲಡ್ ಫ್ಲೋ ನೋಡ್ತೀವಿ. ಇದೆಲ್ಲ markers of genetic problem. So ಇದೆಲ್ಲ ಇದೆಯೋ ಇಲ್ವೋ ಅಂತ ನಾವು ನೋಡ್ತೀವಿ. ಮತ್ತು ಇದ್ರ ಜೊತೆಗೆ ನಾವು ಒಂದು ಐದರಿಂದ ಎಂಟು ಸೆಂಟಿಮೀಟರ್ ಉದ್ದ ಮಗುವಲ್ಲಿ ಒಂದು ಅರವತ್ತು ಪರ್ಸೆಂಟ್ ಆಫ್ ಎಲ್ಲ ಆರ್ಗನ್ಸ್ ಬೆಳೆದಿದೆಯೋ ಇಲ್ವೋ ಅಂತ ನಾವು ನೋಡ್ಕೋಬೋದು. ಸೊ ಇದನ್ನ ಇದ್ರ ಜೊತೆಗೇನೆ ನಾವು ಒಂದು ಡಾಪ್ಲರ್ ಸ್ಟಡಿ ಮಾಡ್ತೀವಿ. ಇದು ಏನಪ್ಪ ಅಂತಂದರೆ ತಾಯಿಯಿಂದ ಮಗುಗೆ ಬ್ಲಡ್ ಫ್ಲೋ ಸರಿಯಾಗಿ ಹೋಗ್ತಾ ಇದೆಯೋ ಅಥವಾ ಹೈ ಪ್ರೆಷರಲ್ಲಿ ಹೋಗ್ತಾ ಇದೆಯೋ ಅಂತ ನಾವು ನೋಡ್ತೀವಿ. ಸೊ ಇದೇನಾರು ಅಕಸ್ಮಾತ್ ಹೈ ಪ್ರೆಷರಲ್ಲಿ ಹೋಗ್ತಾ ಇದ್ದರೆ ಇವ್ರಿಗೊಂದು ಸ್ಪೆಷಲ್ ಟ್ರೀಟ್ಮೆಂಟ್ ಬೇಕಾಗುತ್ತೆ, ಇವರಿಗೆ ಸ್ವಲ್ಪ ಜಾಸ್ತಿ ಮಾನಿಟ್ರಿಂಗ್ ಬೇಕಾಗುತ್ತೆ. ಯಾಕಂತಂದರೆ ಮಗುದು ಬೆಳವಣಿಗೆ ಲೇಟರ್ ಇನ್ ಪ್ರೆಗ್ನೆನ್ಸಿ ಸ್ವಲ್ಪ ಕಮ್ಮಿ ಆಗ್ಬೋದು. ಸೊ ಇದು ಮೂರು ತಿಂಗಳಲ್ಲಿ ಮಾಡೋ ಸ್ಕ್ಯಾನ್. ಸೊ ನೆಕ್ಸ್ಟ್ ಐದು ತಿಂಗಳಲ್ಲಿ ಮಾಡೋ ಸ್ಕ್ಯಾನ್, ಅದ್ರ ಹೆಸರು ಅನಾಮಲಿ ಸ್ಕ್ಯಾನ್ ಅಂತ. ಸೊ ಈ ಅನಾಮಲಿ ಸ್ಕ್ಯಾನಲ್ಲಿ ನಾವು ಯಾವಾಗ ಮಾಡಬೇಕು ಅಂತಂದರೆ ಹದಿನೆಂಟಿಂದ ಇಪ್ಪತ್ತೆರಡು ವಾರದಲ್ಲಿ ನಾವು ಮಾಡೋದು. ಅದ್ರೊಳಗೂ ಇಪ್ಪತ್ತು ವಾರದಿಂದ ಮೇಲೆ ಮಾಡಿದ್ರೆ that will be excellent. ಯಾಕೆ ಅಂತಂದರೆ ಹದಿನೆಂಟು ವಾರದಲ್ಲಿ ಮಗು ಬೆಳೀತಾ ಇರುತ್ತೆ, ಬಟ್ ಅಷ್ಟು ಇವಾಗ ಎಕ್ಸಾಂಪಲ್ ತಲೆದು ಇಂಟ್ರಾಕ್ರೇನಿಯಲ್ ಸ್ಟ್ರಕ್ಚರ್ಸ್, ಸ್ಪೈನ್. ಇವಾಗ ಸ್ಪೈನ್ ಅಂದರೆ ಟ ಭಾಗ ಭಾಗ ಇರುತ್ತೆ spine. So cervical spine, thoracic spine, lumbar spine ಎಲ್ಲ ಹದಿನೆಂಟು ವಾರದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಆದರೆ ನಾವು ಕೂತ್ಕೊಳ್ಳೋ ಜಾಗ ಇರುತ್ತಲ್ವ, ಸೇಕ್ರಲ್ ಸ್ಪೈನ್, ಅದು ನಮಗೆ ಇಪ್ಪತ್ತು ವಾರ ಮೇಲೆ ಚೆನ್ನಾಗಿ ಗೊತ್ತಾಗೋದು. ಸೊ ಯಾವಾಗಲೂ ಅನಾಮಲಿ ಸ್ಕ್ಯಾನ್ ಟ್ವೆಂಟಿ ವೀಕ್ಸ್ ಮೇಲೆ ಮಾಡಿದ್ರೆ that will be excellent. So ಅದು ಐದನೇ ತಿಂಗಳಲ್ಲಿ ನಾವು ಮಗುದು ಬೆಳವಣಿಗೆ ನೋಡಿ, ಮಗು ಸುತ್ತ ನೀರು ಚೆನ್ನಾಗಿದೆ ಅಂತ ನೋಡ್ತೀವಿ, ಮಗುದು ಬ್ಲಡ್ ಫ್ಲೋ ನೋಡ್ತೀವಿ, ಆಕ್ಟಿವಿಟಿ ಆಕ್ಟಿವಿಟಿ ಅಂದರೆ ಕೈಕಾಲು ಮೂವ್ಮೆಂಟ್ ಎಲ್ಲ ಚೆನ್ನಾಗಿದೆಯಾ, ಎಲ್ಲ ಆರ್ಗನ್ಸು ಚೆನ್ನಾಗಿ ಬೆಳೆದಿದೆಯೋ ಇಲ್ವೋ ಅಂತ this is the time ಐದು ತಿಂಗಳಲ್ಲಿ ನಾವು ಡೀಟೇಲಾಗಿ ನೋಡ್ತೀವಿ. ಸೊ ಇದ್ರ ಜೊತೆಗೆ ಒಂದು ಟ್ರಾನ್ಸ್ವೆಜೈನಲ್ ಸ್ಕ್ಯಾನ್ ಮಾಡ್ತೀವಿ. ಟ್ರಾನ್ಸ್ವೆಜೈನಲ್ ಸ್ಕ್ಯಾನಲ್ಲಿ ನಾವು ಸರ್ವೈಕಲ್ ಲೆಂತ್ ಅಂತಂದರೆ ಗರ್ಭಕೋಶದ್ದು ಬಾಯಿ ಲೆಂತ್ ನಾವು ನೋಡ್ತೀವಿ. ಅದು ಚೆನ್ನಾಗಿದ್ದರೆ ಇಟ್ಟು ಪ್ರೆಗ್ನೆನ್ಸಿ ಒಂಬತ್ತು ತಿಂಗಳವರೆಗೂ ಹೋಗೋ ಚಾನ್ಸಸ್ ಜಾಸ್ತಿ. ಅಥವಾ ಕಮ್ಮಿ ಇದ್ದರೆ ಏನಾದ್ರು ಸ್ಟಿಚ್ ಬೇಕಾ, ಬೇರೆ ಏನಾದ್ರು ಟ್ರೀಟ್ಮೆಂಟ್ ಬೇಕೋ, that is the time we decide. So ಇದು ಐದು ತಿಂಗಳಲ್ಲಿ ಮಾಡೋ ಸ್ಕ್ಯಾನ್. ಸೊ ಇದ್ರ ನೆಕ್ಸ್ಟು ಗ್ರೋತ್ ಸ್ಕ್ಯಾನ್ ಅಂತ ಮಾಡೋದು. ಗ್ರೋತ್ ಸ್ಕ್ಯಾನ್ ಯಾವಾಗ ಮಾಡ್ತೀವಿ ನಾವು? ಇಪ್ಪತ್ತೆಂಟು ವಾರದಿಂದ ನಲವತ್ತು ವಾರದೊಳಗೆ ನಾವು ಈ ಗ್ರೋತ್ ಸ್ಕ್ಯಾನ್ ಅನ್ನೋದನ್ನ ಮಾಡೋದು. ಸೊ ಗ್ರೋತ್ ಸ್ಕ್ಯಾನ್ ನಾವು ಯಾವ ಏನೇನು ನೋಡ್ತೀವಿ ನಾವು ಇದ್ರೊಳಗೆ?
ಒಂದು ಮಗುದು ಬೆಳವಣಿಗೆ. ಈಗ ಮಗು ಬೆಳವಣಿಗೆ ಎವ್ರಿ ಮಗು is different. So ಆ ಮಗುದು ಒಂದೊಂದು ಗ್ರೋತ್ ಪೊಟೆನ್ಷಿಯಲಲ್ಲಿ ಅದು ಬೆಳೀತಾ ಇದೆಯೋ ಇಲ್ವೋ ಅಂತ ನಾವು ನೋಡ್ತೀವಿ. ಇವಾಗ ಎಕ್ಸಾಂಪಲ್, ಒಂದು ನಾಲ್ಕು ಫೀಟ್ ಮಗುಗೆ, ನಾಲ್ಕು ಫೀಟ್ ಪೇಷಂಟ್ ಅಂದರೆ ಮದರೇ ನಾಲ್ಕು ನಾಲ್ಕೂವರೆ ಫೀಟ್ ಇದ್ದಾರ ಇದ್ದಾಗ ಅವ್ರದ್ದು ಮಗು ಮೂರುವರೆ ಕೆ ಜಿ ನಾಲ್ಕು ಕೆ ಜಿ ಆಗಲ್ಲ. ಸೊ ಅವ್ರದ್ದು ಗ್ರೋ ಆ ಮಗುದು ಗ್ರೋತ್ ಪೊಟೆನ್ಷಿಯಲ್ ಬೇರೆ ಇರುತ್ತೆ. ಸೊ ಆ ಆ ಮಗುದು ಗ್ರೋತ್ ಪೊಟೆನ್ಷಿಯಲ್ಲಿ ಬೆಳೀತಾ ಇದೆಯೋ, ಮಗು ಸುತ್ತ ನೀರು ಚೆನ್ನಾಗಿದೆಯೋ, ಬ್ಲಡ್ ಫ್ಲೋ ಇದು ಇಂಪಾರ್ಟೆಂಟ್. ಇವಾಗ ನಾವು ಗ್ರೋತ್ ಸ್ಕ್ಯಾನಲ್ಲಿ ಎರಡು ಬ್ಲಡ್ ಫ್ಲೋ, ಒಂದು ತಾಯಿಯಿಂದ ಮಗುಗೆ, ಇನ್ನೊಂದು ಮಗು ಒಳಗೆ. ಸೊ ಇವೆರಡು ಬ್ಲಡ್ ಫ್ಲೋ ಡಾಪ್ಲರ್ ಸ್ಟಡಿ ನಾವು ಮಾಡೋದು. ಸೊ ಈ ನಾಲ್ಕು scan very important scan in pregnancy. ಅದು when we categorise a patient low risk ಅಂತಂದಾಗ. ಸೊ ಈ ನಾಲ್ಕು ಸ್ಕ್ಯಾನ್ ವೆರಿ ಇಂಪಾರ್ಟೆಂಟ್. ನಾವು ಒಂದು ಪ್ರೆಗ್ನೆನ್ಸಿ ಲೋ ರಿಸ್ಕ್ ಅಂತ ಕ್ಯಾಟಗರೈಸ್ ಮಾಡಿದಾಗ ಈ ನಾಲ್ಕು ಸ್ಕ್ಯಾನು ನಾವು ಇಂಪಾರ್ಟೆಂಟ್ ಆಗಿ ಮಾಡ್ತೀವಿ. ಈ ಅದೇ ಪೇ ಏನಾರು ಕೆಲವೊಬ್ಬರು ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬಂದಾಗ, ಹೈ ರಿಸ್ಕ್ ಅಂತಂದ್ರೆ ಏನು? ಮುಂಚೆ ಮಗು ಏನೋ ಏಳು ತಿಂಗಳಲ್ಲೇ ಹುಟ್ಟಿದೆ, ಅಥವಾ ಮಗು ವೇಟ್ ಕಮ್ಮಿ ಇತ್ತು, ಅಥವಾ ಬಿ ಪಿ ಇದೆ ತಾಯಿಗೆ, ಶುಗರ್ ಇದೆ, ಅಥವಾ ಪ್ರೀವಿಯಸ್ ಮಗುಗೆ ಏನೋ ಜೆನೆಟಿಕ್ ಪ್ರಾಬ್ಲಮ್ ಇದೆ, ಇಂಥದನ್ನೆಲ್ಲ ನಾವು ಹೈ ರಿಸ್ಕ್ ಅಂತ ನಾವು ಕ್ಯಾನ್ಸ್ ಕನ್ಸಿಡರ್ ಮಾಡ್ತೀವಿ. ಇಂಥವ್ರಿಗೆ ನಾವು ಎಕ್ಸ್ಟ್ರಾ ಸ್ಕ್ಯಾನ್ ಮಾಡ್ತೀವಿ. ಇದು ಯಾವಾಗ? ಎನ್ ಟಿ ಸ್ಕ್ಯಾನ್ ಮತ್ತು ಅನಾಮಲಿ ಸ್ಕ್ಯಾನ್ ಮಧ್ಯ ಒಂದು ಹದಿನಾರರಿಂದ ಹದಿನೇಳು ವಾರದಲ್ಲಿ ಅರ್ಲಿ ಅನಾಮಲಿ ಸ್ಕ್ಯಾನ್ ಮಾಡ್ತೀವಿ. ಅದೊಂದು ಎಕ್ಸ್ಟ್ರಾ ಸ್ಕ್ಯಾನ್ ಮಾಡ್ತೀವಿ. ಮತ್ತು ಈ ಅನಾಮಲಿ ಇಪ್ಪತ್ತನೇ ವಾರದೊಳಗೆ ಆವಾಗ ನಾವು ಈ ಅನಾಮಲಿ ಸ್ಕ್ಯಾನ್ ಜೊತೆಗೇನೆ ಒಂದು ಫೀಕಲ್ ಫೀಟಲ್ ಎಕ್ ಎಕೋಕಾರ್ಡಿಯೋಗ್ರಫಿ ಅಂತ ಒಂದು ಸ್ಕ್ಯಾನ್ ಮಾಡ್ತೀವಿ. ಸೊ ಇದೊಂದು ಎಕ್ಸ್ಟ್ರಾ ಸ್ಕ್ಯಾನ್ ಮಾಡ್ತೀವಿ ಈ ಹೈ ರಿಸ್ಕ್ ಗ್ರೂಪಲ್ಲಿ. ಮತ್ತು ಇವಾಗ ಪ್ರೀವಿಯಸ್ ಬೇಬಿ ಏನೋ ಗ್ರೋತ್ ಪ್ರಾಬ್ಲಮ್ಸು ಅದೆಲ್ಲ ಇದ್ದಾಗ ನಾವು ಇಪ್ಪತ್ತೆಂಟು ವಾರದಲ್ಲಿ ಏನು ಗ್ರೋತ್ ಸ್ಕ್ಯಾನ್ ಮಾಡ್ತೀವೋ ಅದನ್ನ ಮತ್ತೆ ಒಂದು ತಿಂಗಳು ಬಿಟ್ಟು ಅಥವಾ ಎರಡು ತಿಂಗಳು ಬಿಟ್ಟು ಜಾಸ್ತಿ ಮಾನಿಟರ್ ಮಾಡ್ಕೊತೀವಿ. ಸೊ ಇದು ಇಷ್ಟು ಸ್ಕ್ಯಾನು ಪ್ರೆಗ್ನೆನ್ಸಿಯಲ್ಲಿ ಇಂಪಾರ್ಟೆಂಟ್. ಸೊ ನಾವು ಈ ಇಷ್ಟೆಲ್ಲ ಸ್ಕ್ಯಾನ್ ನಾವು ಯಾಕೆ ಮಾಡ್ತಾ ಇದ್ದೀವಿ? ಬೇಸಿಕ್ಲಿ ನಾವು ಪ್ರೆಗ್ನೆನ್ಸಿ ಔಟ್ಕಮನ್ನು ಚೆನ್ನಾಗಿ ಮಾಡೋಕ್ಕೆ. ಏನದು? ಇವಾಗ ಪ್ರೆಗ್ ನಾವು ಮಗುದು ಬೆಳವಣಿಗೆ ಸರಿ ಇದೆಯಾ ನೋಡ್ತೀವಿ, ಮಗು ತಲೆ ಕೆಳಗಿದೆಯಾ, ಕೆಳಗಿದ್ರೆ ವೆಜೈನಲ್ ಡೆಲಿವರಿ ಬೆಟರು, ಮಗು ಸುತ್ತ ನೀರು ಚೆನ್ನಾಗಿದ್ದರೆ vaginal delivery will be easier. ಅಥವಾ ತಾಯಿಗೆ ಬಿ ಪಿ ಇದೆ, ಶುಗರ್ ಇದೆ, ಮಗು ತುಂಬ ವೀಕ್ ಇದೆ, ಆವಾಗ ವೆಜೈನಲ್ ಡೆಲಿವರಿ ಕೊಟ್ಟಾಗ ಮಗು ಸುಸ್ತಾಗುತ್ತೆ. ಸೊ ಅಂಥದನ್ನೆಲ್ಲ ಕ್ಯಾಟಗರೈಸ್ ಮಾಡ್ಬೋದು. ಅಥವಾ ಶುಗರ್ ಇದ್ದರೆ ಮಗುಗೆ, ಮಗು ವೆಯ್ಟ್ ಕೆಲವೊಂದು ಸತಿ ತುಂಬ ಜಾಸ್ತಿ ಆಗುತ್ತೆ, ಅಂಥವರಿಗೆ ವೆಜೈನಲ್ ಡೆಲಿವರಿ ಡಿಫಿಕಲ್ಟ್ ಆಗ್ಬೋದು. ಸೊ ಇದೆಲ್ಲ ಸ್ಕ್ಯಾನು ಮಾನಿಟ್ರಿಂಗು ಮಾಡೋದು ಪ್ರೆಗ್ನೆನ್ಸಿ ಔಟ್ಕಮನ್ನು ಬೆಟರ್ ಮಾಡೋದು. Thank you.